ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸರಗೂರು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮ. ಸಮುದಾಯ ಆರೋಗ್ಯ ಕೇಂದ್ರ ಸರಗೂರು ವತಿಯಿಂದ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಹೆಚ್.ಡಿ.ಕೋಟೆ ಇವರ ಸಹಯೋಗದೊಂದಿಗೆ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ರಾಧಿಕಾ ಶ್ರೀನಾಥ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ವೀರೇಶ್, ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್, ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಪಾರ್ಥಸಾರಥಿ ಅವರು ಉಪಸ್ಥಿತರಿದ್ದರು. ಅಲ್ಲದೆ ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ದಂತ ವೈದ್ಯರಾದ ಡಾಕ್ಟರ್ ಪೂರ್ಣಿಮಾ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿಯ ಸಿಬ್ಬಂದಿ ವರ್ಗದವರಾದ ರವಿರಾಜ್, ಶರಣಪ್ಪ, ರಮಣಿ, ಅರ್ಚನಾ, ಅಸೀಮಾ ಸುಲ್ತಾನ್, ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗದವರಾದ ಜಗದೀಶ್, ಮಹದೇವ್, ಹರೀಶ್, ಬಸಮ್ಮ, ಶಾಂತಿ, ಭಾಗ್ಯ, ಲಕ್ಷ್ಮಿ, ಮಾನಸ, ಮಂಜುಳಾ, ಶ್ವೇತಾ, ಸಹನಾ, ಶ್ವೇತಾ ಎನ್ವೈ, ಆಶಾ ಕಾರ್ಯಕರ್ತೆಯರು, ತಾಯಂದಿರು, ಸಾರ್ವಜನಿಕರು ಇನ್ನಿತರರು ಹಾಜರಿದ್ದರು.
ಕಾರ್ಯಕ್ರಮ ಕುರಿತು ಮಕ್ಕಳ ತಜ್ಞರಾದ ಜಯಮಾಲಾ ಮೇಡಮ್ ಅವರು ಒಂದೆರಡು ಮಾತುಗಳನ್ನ ಹೇಳ್ಬೇಕು, ತಿಳಿಸ್ಕೊಡ್ಬೇಕು ಅಂತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲ ಇಲ್ಲಿ ಸೇರ್ಕೊಂಡಿರೋದು ಎಷ್ಟು ಮಹತ್ವ ಅನ್ನೋದನ್ನ ತಿಳಿಸ್ಕೊಡೋದಕ್ಕೋಸ್ಕರ ಇವತ್ತು ಒಂದು ದಿವಸನ ವರ್ಷದಲ್ಲಿ ಒಂದು ವಾರ ಆಚರಣೆ ಮಾಡ್ತೀವಿ. ಆಗಸ್ಟ್ 1ನೇ ತಾರೀಕಿಂದ ಆಗಸ್ಟ್ 7ನೇ ತಾರೀಕುವರೆಗೂ ಇದನ್ನ ಆಚರಣೆ ಮಾಡ್ತೀವಿ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಯಾತಕ್ಕೋಸ್ಕರ ತಾಯಿ ಹಾಲನ್ನೇ ಒಂದು ವಾರದ ತನಕ ಆಚರಣೆ ಮಾಡಬೇಕು, ಆಚರಣೆ ಮಾಡ್ತೀವಿ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಯಾತಕ್ಕೋಸ್ಕರ ತಾಯಿ ಹಾಲನ್ನೇ ಒಂದು ವಾರದ ತನಕ ಆಚರಣೆ ಮಾಡಬೇಕು, ಏನಕ್ಕೆ ನಾವು ಮಾಮೂಲಿ ಹಾಲು ಕುಡಿಸ್ಕೊಂಡು ಹೋಗ್ತೀವಿ ಅಂತ ಎಲ್ಲ ನಿಮಗೆ ಅನಿಸುತ್ತೆ. ಬಟ್ ಏನಂತಂದರೆ ಎಲ್ಲ ತಾಯಿಗಳೂ ಕೂಡ ಹಾಲು ಕುಡಿಸೋ ಅಷ್ಟು ಮನಸ್ಥಿತಿ ಇರಲ್ಲ. ಆಮೇಲೆ ಕೆಲವ್ರಿಗೆ ಬೇಕಾದಷ್ಟು ಅಡೆತಡೆಗಳು ಅಂತ ಇದೆ. ಆಮೇಲೆ ಅದು ಆದರೆ ನಮ್ಮಲ್ಲಿ ಎಲ್ಲ 100% ಇನ್ಸ್ಟಿಟ್ಯೂಷನ್ ಡೆಲಿವರೀಸ್ ಆದರೂ ಕೂಡ ನಮ್ಮ ದೇಶದಲ್ಲಿ ನಮ್ಮದು ಎದೆ ಹಾಲು ಕುಡಿಸ್ತಾ ಇರೋದು, ಹುಟ್ಟಿ 1 ಅವರ್ ಒಳಗೆ ಕುಡಿಸ್ತಾ ಇರೋದು ಬರೀ 63% ಮಾತ್ರ ಇದೆ. ಇದಕ್ಕೆ ಕಾರಣ ಅಂತಂದರೆ ಈಗ ನಾನು ಹೇಳಿದ್ನಲ್ಲ, ತಾಯಿಗೆ ಮನಸ್ಥಿತಿ ಇಲ್ಲದೆ ಇರ್ಬೋದು, ಮನೆಯಲ್ಲಿ ಸಪೋರ್ಟ್ ಮಾಡ್ದೇ ಇರ್ಬೋದು, ಆಮೇಲೆ ನಿಪ್ಪಲ್ ಪ್ರಾಬ್ಲಮ್ಸು ಆ ಥರ ಬರ್ಬೋದು, ಮತ್ತು ವರ್ಕಿಂಗ್ ವುಮೆನ್ಸ್ ಇರ್ಬೋದು, ಆಗ ಯಾವ ರೀತಿ ಅವ್ರಿಗೆ ಕುಡಿಸ್ಬೇಕು ಅಂತೆಲ್ಲ ಹೇಳಿ. ಮತ್ತು ಕೆಲವ್ರು ಏನು ಮಾಡ್ತಾರೆ, ನಾರ್ಮಲ್ ಡೆಲಿವರಿ ಆದವ್ರಿಗೆ ಎಪಿಸಿಯೋಟಮಿ ಸೂಚರ್ ಮಾಡಿ ಡೆಲಿವರಿ ಮಾಡ್ತೀವಿ. ಅದೇ.
ತಾಯಿ ಮಗು ಯಾವ ಥರ ಬಾಂಧವ್ಯ ಬೆಳೆಸ್ಕೋಬಹುದು ಅನ್ನೋದು ನಾವು ತಾಯಿಗೆ ಹಾಲುಣಿಸುವಾಗ ಗೊತ್ತಾಗುತ್ತೆ. ಈಗ ಅವರು ಆಗಲೇ ನಮಗೆ ಮಕ್ಕಳು ಡಾಕ್ಟ್ರು ಇಲ್ಲ ಅಂತ ನಾವು ಹೇಳ್ತಾ ಇದ್ವಿ. ತುಂಬ ಖುಷಿ ಆಯಿತು. ಯಾಕೆಂದರೆ ನಾವು ಹೇಳೋದಕ್ಕಿಂತ ಒಬ್ಬ ಡಾಕ್ಟ್ರ್ ಹೇಳಿದಾಗ ನಿಮಗೆ ಅದು ಮನಸ್ಸಿಗೆ ಹೋಗುತ್ತೆ. ನಾವು ಸಾಮಾನ್ಯವಾಗಿ ನಮ್ಮ ಮನೇಲಿ ಯಾರು ಹೇಳಿದ್ರು ಕೇಳಲ್ಲ. ಅದೇ ಒಬ್ರು ವೈದ್ಯರು ಹೇಳಿದಾಗ ನನ್ನ ಮಗುಗೆ ಏನಾಗುತ್ತೋ ಏನೋ ಅನ್ನೋ ಇದರಿಂದ ನೀವು ತುಂಬ ಗಮನ ಇಟ್ಟು ಕೇಳ್ತೀರ. ತಾಯಿ ಮಗುಗೆ 1 ಗಂಟೆ ಒಳಗಡೆ ಹಾಲು ಕುಡಿಸಿದ್ರೆ ತಾಯಿ ಮಗು ಬಾಂಧವ್ಯ ತುಂಬ ಹೆಚ್ಚಾಗುತ್ತೆ ಅಂತ ಹೇಳಿದ್ರು. ಅದು ಸತ್ಯ. ಎಲ್ಲ ನೀವು ಈಗೆಲ್ಲ ಮುಂದಕ್ಕೆ ನಿಮಗೆ ಅನುಭವ ಆಗುತ್ತೆ, ಇವಾಗ ನಿಮಗೆ ಮಕ್ಕಳಿರುವಂಥವ್ರು. ಯಾಕೆಂದರೆ ಮಗು ಇವಾಗ ಆಗಲೇ ಹೇಳಿದ್ರು, ಎಷ್ಟೊಂದು ಜನ ಡೆತ್ ಆಗ್ತಾ ಇದ್ದಾರೆ ಅಂತ. ಡೆತ್ ಆಗ್ತಿರೋದು ಸಹಜ.
ಆಗಸ್ಟ್ 7ನೇ ತಾರೀಕುವರೆಗೂ ಸ್ತನ್ಯಪಾನ ಸಪ್ತಾಹ ಅಂತ ರಾಜ್ಯಾದ್ಯಂತ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇದೊಂದು ನ್ಯಾಷನಲ್ ಕಾರ್ಯಕ್ರಮವಾಗಿ ಮಾಡ್ತಾ ಇದ್ದೀವಿ. ಅಂದರೆ ಉದ್ದೇಶ, ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಆಗಬೇಕಾದ್ರೆ ಅದರ ಮಹತ್ವ ಅಷ್ಟೇ ಇರ್ತದೆ. ಇವತ್ತು ಮೇಡಮ್ ಅವ್ರು ಹೇಳಿದ್ರು, ಕೇವಲ 63% ಹಾಲು ಉಣಿಸ್ತಾ ಇರೋದು ತಾಯಂದಿರು ಅಂತ. ಇದು 100% ಆಗಬೇಕಾಗ್ತದೆ. ಅದಕ್ಕೆ ಹಳ್ಳಿಗಳಲ್ಲಿ ಹಲವಾರು ತಪ್ಪು ನಂಬಿಕೆಗಳೆಲ್ಲ ಇವೆ. ಅಲ್ಲ, ನೀರು ಹಾಲು ಥರ ಅನ್ನೋದು, ಆಮೇಲೆ ಬರೋಂಥ ಕೊಲೆಸ್ಟ್ರಾಲ್ ಬಂದ ಮೊದಲನೇ 3 ದಿವಸ ಹಾಲನ್ನು ಬಿಸಾಡೋಂಥದ್ದು, ಆಮೇಲೆ ದೇಹ ಸೌಂದರ್ಯ ಹಾಳಾಗುತ್ತೆ ಅಂತ ಹಾಲು ಕೊಡದೇ ಇರೋದು, ಹೀಗೆ ಹಲವಾರು ತಪ್ಪು ಗ್ರಾಹಿಕೆ ತಾಯಂದಿರಿಗಿದೆ. ಸೊ ಅದು ಹೋಗ್ಲಾಡಿಸ್ಲಿಕ್ಕೆ ಈ ಒಂದು ವಾರ ಸಪ್ತಾಹದಲ್ಲಿ ನಾವು ಎಲ್ಲ ಪ್ರಯತ್ನವನ್ನು ನಾವೆಲ್ಲ ಮಾಡಬೇಕಾಗ್ತದೆ. ಸೊ ಇಷ್ಟೊತ್ತು ಡಾಕ್ಟರ್ ಜಯಮಾಲ್ ಅವರು ತುಂಬ ಸವಿವರವಾಗಿ ಈ ಇದರ ಬೆನಿಫಿಟ್ಸ್ ಏನು ಎಲ್ಲ ಹೇಳಿದ್ದಾರೆ. ನಾನು ಅದಕ್ಕೆ ಪೂರಕವಾಗಿ ನಾನು ಕೆಲವು ಒಂದೆರಡು ಪಾಯಿಂಟ್ಸ್ನ ಆ್ಯಡ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬ ತಾಯಿಯು ಮಗುಗೆ ಹುಟ್ಟಿದ ಅರ್ಧ ಗಂಟೆ ನಂತರ ಹಾಲನ್ನು ಉಣಿಸ್ಬೇಕಾದ್ದು ಕಡ್ಡಾಯ. ದಿನಕ್ಕೆ ಎಷ್ಟು ಬಾರಿ ಕುಡಿಸ್ಬೇಕು ಅದು ಮುಖ್ಯ. ದಿನಕ್ಕೆ ಕಡಿಮೆ ಅಂದರೂ 8ರಿಂದ 10 ಬಾರಿ ನೀವು ಹಾಲನ್ನು ಕುಡಿಸ್ಬೇಕಾಗ್ತದೆ. ಅದಕ್ಕೆ ಹಲವಾರು ಟೆಕ್ನಿಕ್ಗಳಿವೆ. ಮಗುನ ಯಾವ ರೀತಿ ನಾವು ಕುಡಿಸ್ಲಿಕ್ಕಾಗಲ್ಲ. ಕೈಯೆಲ್ಲ ಸ್ವಚ್ಛವಾಗಿ ತೊಳ್ಕೋಬೇಕು, ಮಗುನ 45 ಡಿಗ್ರಿ ಆ್ಯಂಗಲ್ಲಿ ಇಟ್ಕೋಬೇಕು, ಮಗು ಹೀಗೆ ಅಪ್ಪರ್ ಇದಾಡಬೇಕು, ಮತ್ತು ಬಾಯಿ ಕಂಪ್ಲೀಟ್ ಬಾಯಿ ನಿಪ್ಪಲ್ ಮತ್ತು ಏರೆಲ್ಲ ಕವರ್ ಆಗಿರಬೇಕು, ಯಾವುದೇ ಸಕ್ಕು ಮಾಡಿದಾಗ ಏರ್ ಹೋಗಬಾರ್ದು, ಇವೆಲ್ಲ ನೋಡ್ಕೋಬೇಕಾಗ್ತದೆ. ಸುಮ್ಮನೆ ನಿಮ್ಮ ನಿರ್ಗಣೆಯಲ್ಲಿ ಏನೋ ಕುಡಿಸ್ಬೇಕಲ್ಲ ಅಂತ ಕುಡ್ಸೋದಲ್ಲ, ಪ್ರತಿಯೊಂದು ಟೆಕ್ನಿಕ್ ಇದೆ, ಆ ಟೆಕ್ನಿಕಲ್ಲಿ ಕುಡಿಸ್ಬೇಕಾಗ್ತದೆ. ಈಗ ನಾವು ಎಷ್ಟೋ ಶಿಶು ಮರಣ ಆದಾಗ ಮನೆ ಭೇಟಿ ಮಾಡಿದಾಗ ನಾವು ನೋಡ್ತೀವಿ, ಹಾಲು ಕುಡಿದು ಮಲಗ್ತು ಅಷ್ಟೇ ಸರ್, ಬೆಳಗ್ಗೆ ನೋಡಿದ್ರೆ ಡೆತ್ ಆಗೋಗಿತ್ತು, ಮಗು ಸತ್ತೋಗಿತ್ತು, ಬಾಯಲ್ಲಿ ಮತ್ತು ಮೂಗಲ್ಲಿ.